ನಂಬಲು ಅಸಾಧ್ಯವಾದ ಆಶ್ಚರ್ಯಕರ ಸಂಗತಿ, ಕತ್ತರಿಸಿದ ಬಾಳೆ ಗಿಡದಲ್ಲಿ ಮತ್ತೆ ಬಾಳೆಗೊನೆ. ಹೌದು, ಸಾಲಿಗ್ರಾಮ ವ್ಯಾಪ್ತಿಯಲ್ಲಿ ಪತ್ರಕರ್ತ ಹಾಗೂ ರೈತ ಹರೀಶ್ ಎಂಬುವರಿಗೆ ಸೇರಿದ 2.5 ಎಕರೆ ಜಮೀನಿನಲ್ಲಿ ಅಡಿಕೆ, ತೆಂಗು, ಮಾವು, ದಾಳಿಂಬೆ ಸೇರಿದಂತೆ ಇನ್ನು ಮಿಶ್ರ ತಳಿಯ ಬೆಳೆಗಳನ್ನು ಬೆಳೆದಿದ್ದಾರೆ. ಆಶ್ಚರ್ಯಕರ ಸಂಗತಿ ಎಂದರೆ, ಕಳೆದ ತಿಂಗಳಿನಲ್ಲಿ ಅಷ್ಟೇ ಬಾಳೆ ಗಿಡದಲ್ಲಿ ಬಾಳೆಗೊಲೆಯನ್ನು ಬಿಡಿಸಿ ಬಾಳೆ ಗಿಡವನ್ನು ಕತ್ತರಿಸಿದರು. ತಿಂಗಳ ಬಳಿಕ ತೋಟದಲ್ಲಿ ಕೆಲಸ ಮಾಡುತ್ತಿರುವಾಗ ಗಮನಿಸಿದ ಹರೀಶ್ ಅವರಿಗೆ ಕಾಣಿಸಿದ್ದು, ಕತ್ತರಿಸಿದ ಬಾಳೆ ಗಿಡದ ಕಂದುವಿನ ಒಳಗೆ ಮತ್ತೆ ಬಾಳೆಗೊನೆ ಬಂದಿದ್ದಾದರೂ ಹೇಗೆ? RJ news ಜೊತೆ ಬಸವರಾಜು, ಸಾಲಿಗ್ರಾಮ.
ನಾನು ಹರೀಶ್ ಅಂತೇಳಿ, ಸಾಲಿಗ್ರಾಮ. ನಮಗೆ 2.5 ಎಕರೆ ಜಮೀನಿದೆ. ತೆಂಗು, ಅಡಿಕೆ ಎಲ್ಲ ಇದೆ. ಬಾಳೆನೂ ಇದೆ, ನಿಂಬೆ ಗಿಡ ಇದೆ, ದಾಳಿಂಬೆ ಇದೆ, ಮಾವು ಇದೆ, ಒಂದು ಸಪೋಟ ಇದೆ, ನಲ್ಲಿಕಾಯಿ ಮರನೂ ಇದೆ. ಆದರೆ ಈ ಬಾಳೆ ಗಿಡ ಬಾಳೆ ಕಂದಲ್ಲಿ ಬಿಟ್ಟಿರೋದು ಏನೋ ಒಂಥರ ವಿಸ್ಮಯ ರೀತಿಯಲ್ಲಿದೆ. ಬಾಳೆದು ಬಿಟ್ಟಾಗ ಮೊದಲು ಕಂದಿತ್ತು, ಅದನ್ನು ಕಡ್ದಾಕ್ತೆ. ಕಡ್ದಾಕಿ ಇದು ಬಿಟ್ಟಾಗ ಇದರಲ್ಲಿ ಬಾಳೆಕಂದಲ್ಲಿ ಬಿಟ್ಟಿರೋದು ಏನೋ ಒಂಥರ ನಮಗೆ ಏನೋ ಒಂಥರ ವಿಶೇಷ ಅನ್ನಿಸ್ತಾ ಇದೆ.